ಗಣೇಶ್ ಅವರು ಇಷ್ಟವರೆಗೆ ಮಗುವನ್ನು ಆಟಾಡಿಸ್ತಾ ಇದ್ರು. ಬಟ್ ಯಾವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆ ಕಡೆ ಹೋಗಿ ನಿಂತಿದ್ದಾರೆ. ಹೀಗೆ ಆದ್ರೆ ನಾನು ಹೇಗೆ ವಿಡಿಯೋ ಮಾಡುದು ಹೇಳಿ ಗೈಸ್ ನೀವೇ. ನನ್ನಾಗೆ ಅಲ್ವಾ ಮಗಳು? ಅಲ್ಲ ಇವರಾಗೆಯಾ? ಚೂರು ಅಲ್ಲ ಇವರಾಗೆಯಾ? ಆಯ್ತು, ನಕ್ಕುರುಂಡು.
ನಕ್ಕುರು ಪೂರ ಇಪ್ಪುಂಡು ನಕ್ಕುರು ಚರಂಟೆ.
ಹೆಲ್ದಿ ಆಗಿರ್ಲಿಕ್ಕೂ ಕೃಷಿ ಬೆಸ್ಟ್. ಮತ್ತು ಏನು ಸ್ವಾಭಿಮಾನದಿಂದ ಬದುಕೋದಕ್ಕೂ ಕೂಡ ಕೃಷಿ ಬೆಸ್ಟ್. ಏನಂತೀರಾ? comment ಮಾಡಿ. ನನ್ನ ಗಂಡ ಸಪೋರ್ಟ್ ಮಾಡೋದು ಒಂದೇ ನೋಡಿ, ವಿಡಿಯೋನು ಮಾಡ್ತಾರೆ. ಅದು ಕೂಡ ನಾನು ಕೆಲಸ ಮಾಡೋದು ಮಾತ್ರ, ಬೇರೆ ಮಾಡೋದಿಲ್ಲ. Hi, welcome back to Vijay Kavitha's world YouTube channel. So ಇವತ್ತು ಕೂಡ ಡೈಲಿ ಲೈಫ್ vlog ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನನ್ನ ಮಗಳು ಇಲ್ಲಿ ಇದ್ದಾಳೆ ಹಿಂದೆ ಉಪದ್ರ ಮಾಡಿಕೊಂಡು. ಸೊ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಯಾಕಂದ್ರೆ ಇವಳ ನನಗೆ ಇದ್ದಾಳೆ ಹಾಗಾಗಿ. ಸೊ ಇವತ್ತು ಕೂಡ ಡೈಲಿ ಲೈಫ್ vlog ಮಾಡ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಎಂತ ಗೊತ್ತುಂಟಾ, ಇಷ್ಟರವರೆಗೆ ಮಗುವನ್ನು ಆಟಾಡಿಸ್ತಾ ಇದ್ರು ನನ್ನ ಹಸ್ಬೆಂಡ್, ನನ್ನ ಗಂಡ. ಅವರ ಹೆಸರು ನನ್ಗೆ ಇಷ್ಟರವರೆಗೆ ಇಲ್ಲಲ್ಲ, ಗಣೇಶ್ ಅವರು. ಗಣೇಶ್ ಅವರು ಇಷ್ಟರವರೆಗೆ ಮಗುವನ್ನು ಆಟಾಡಿಸ್ತಾ ಇದ್ರು. ಬಟ್ ಯಾವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆ ಕಡೆ ಹೋಗಿ ನಿಂತಿದ್ದಾರೆ. ಹೀಗೆ ಆದ್ರೆ ನಾನು ಹೇಗೆ ವಿಡಿಯೋ ಮಾಡುದು ಹೇಳಿ ಗೈಸ್ ನೀವೇ ಹೇಳಿ. ಅಲ್ಲ ಅಲ್ಲ, ಎಂತ ಗೊತ್ತುಂಟಾ, ವಿಡಿಯೋ ಮಾಡುವಾಗ ಅವ್ರು ಸಿಗುದಿಲ್ಲ. ಅದಕ್ಕೆ ನಾನೀಗ ಎಷ್ಟು ಗಂಟೆ ಆಗಿದೆ ಗೊತ್ತುಂಟಾ? ರಾತ್ರಿ 9 ಗಂಟೆ ಕಳೆದಿದೆ, 9-10 ಗಂಟೆ ಆಗಿದೆ. ಈಗ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದ್ರೆ ಅವರು ವಿಡಿಯೋಗೆ ಬರಲಿ ಅಂತ. ಹಾ, ಅವ್ರು ಫುಲ್ ಬಿಸಿ. ಈಗ ನೋಡಿ, ನಾನು ಲಚ್ಚನ್ನು ತೋರಿಸ್ತೇನೆ. ಲಚ್ಚು ಏರ್ತುಲೆ ಏರ್ತುಲೆ ಏರ್ ಮಗೆ ಏರು ಏರು. ನನ್ನಾಗೆ ನನ್ನಾಗೆ ಅಲ್ವಾ ಮಗಳು? ಅಲ್ಲ ಇವರಾಗೆಯಾ? ಚೂರು ಅಲ್ಲ ಇವರಾಗೆಯಾ? ಇಂಚು ಅಲ್ಲಿಗೆ ನೋಡಿ, ಯಾರಾಗಿರ್ತೆ ನೀವೇ ಹೇಳಿ ನೋಡಿ. ಅವರಾಯ್ತು. ಹೀಗೇ ಮಾಡುದು, ವಿಡಿಯೋಗೆ ಬರ್ಲಿಕ್ಕೆ ಇಲ್ಲ. ನಂಗೆ ಸಾಕಿಕ್ಕೆ ಇರ್ತದೆ ಕರ್ದು ಕರ್ದು. ಮತ್ತೆ ಕೂಡ ನೀವು ಹೇಳ್ತೀರಿ ಅವ್ರ ಹತ್ರ ಮಾತಾಡಿಸಿ ಮಾತಾಡಿಸಿ ಅಂತ. ಎಷ್ಟು ಮೆಸೇಜ್ ಬರ್ತದೆ ಗೊತ್ತುಂಟಾ, ನಿಮ್ಮ ಹಸ್ಬೆಂಡ್ ಅನ್ನ ಮಾತಾಡಿಸಿ ಅಂತ. ಬಂಡಲತ್ತಿ ಅನಿರೆಗೆ ಕೂಪವೆ ಸ್ಕ್ರೀನ್ ಶಾಟ್ ದೀತೆ, ಅವರ ಹತ್ರ ಮಾತಾಡಿಸಿ ಮಾತಾಡಿಸಿ ಅಂತ ತುಂಬಾ ಡಿಮ್ಯಾಂಡ್ ಬಂದಿದೆ. ಬಟ್ ಇವ್ರು ಮಾತಾಡುದಿಲ್ಲ ನೋಡಿ. ಹೇಳಿ, ನಾನು ಅವರನ್ನ ತೋರಿಸ್ತೇನೆ ನಿಮ್ಗೆ. ನೋಡಿ, ಮಗುವನ್ನು ಸಮಾಧಾನ ಕೂಡ ಮಾಡುದಿಲ್ಲ ಇವರು. ನಾನೇ ಮಾಡ್ಬೇಕು. ಮಗು ಸ್ವಲ್ಪ ಕೂಗಿದ್ರೆ, ನಾನು ಹೊರಗಿದ್ರೆ ತಕೊಂಡು ಬರ್ತಾರೆ. ನಾ ಸಮಾಧಾನ ಮಾಡ್ತೀನಿ. ನನ್ನಾಗೆಲ್ವ ಮಗಳವರಾಗೆಲ್ಲ ನೋಡಿ, ಸಮಾಧಾನ ಕೂಡ ಮಾಡುದಿಲ್ಲ. ನಂಗೆ ಬೋಡಿದ್ದು ಹೋಗ್ತದೆ ನೋಡಿ. ನನ್ನಾಗೆ ಒಳಗೆ ನೀವೇ comment ಮಾಡಿ ಆಯ್ತಾ ಗೈಸ್. ಅವಳು ಸದ್ಯಕ್ಕೆ ಕೂಗ್ತಿದ್ದಾಳೆ, ಸಮಾಧಾನ ಮಾಡುದಿಲ್ಲ ಅವರು. ಹಾ, ನೋಡಿ, ನನ್ನಾಗೆ ಹೋಗುದು.
ವಿಡಿಯೋ ಮಾತ್ರ.
ತುಲೆ ತುಲೆ ಏತು ಜನ ಒಳ್ಳೆ ತುಲಿ ತುಲೆ ಅಂದ್ ಹೂ ನೋಡಿ. ಅಪ್ಪ ಮಗಳು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕಿದ್ದಾರೆ. ಬ್ಯಾಕ್ ಗ್ರೌಂಡ್ ಮ್ಯಾಚ್. ಹಾ,
ಮಿನಿ
ಎಂತ ಎಂತ?
Mini mini.
Mini Vijay ಕವಿತನಾ? Mini Ganesha ಅಲ್ವಾ? ಅವಳಿಗೆ ಅಪ್ಪ ಬೇಡ ಅಂತ ನನ್ನ ಹತ್ರ ಬರ್ತಿದ್ದಾಳೆ ನೋಡಿ. ಇಜ್ಜಿ ಅಲ್ದುಲಿ ಏನಾಯ್ತು ಬ್ಲಿಪ್ಪುನೆ ನೋಡಿ.
ಅಲ್ಲಿ ನಿದ್ರೆ.
ಅದಕ್ಕೆ ಹೇಳುದು ಮಗಳೊಟ್ಟಿಗೆ ಜಾಸ್ತಿ ಹೊತ್ತಿರ್ಬೇಕು ಅಂತ. ನೋಡಿ, ಹಾ ನೋಡಿ, ನನ್ನೊಟ್ಟಿಗೆ ಇದ್ರೆ ಸುಮ್ಮನೆ ಇರ್ತಾಳೆ. ನೀರು ಬಾತಲ್ಲೆ.
ಅಲ್ಲ, ಖುಷಿ ಆಯ್ತಲ್ಲ.
ಇಜ್ಜಿ ಇಜ್ಜಿ, ಬುಲಿಪಲ್ದುಲೆ ಎನ್ನೈಟ ಬರ್ಪಲ್ಲಿಗೆ. ನೋಡಿ ನೋಡಿ, ಕೂಗ್ತಿದ್ದಾಳೆ ಕೂಗ್ತಿದ್ದಾಳೆ ನೋಡಿ, ಕೂಗ್ತಿದ್ದಾಳೆ ಕೂಗ್ತಿದ್ದಾಳೆ, ಕೂಗ್ತಿದ್ದಾಳೆ, ಕೂಗ್ತಿದ್ದಾಳೆ. ನನ್ನಟ್ಟಿಗೆ ಬಂದ್ರೆ ಕೂಗಿಲ್ಲ. ಕೊಡ್ಲಿ, ಇಂಚು ಕೊಡ್ಲಿ. ನೋಡಿ, ನನ್ನಟ್ಟಿಗೆ ಬಂದ್ರೆ ಕೂಗುದಿಲ್ಲ ಅವಳು ನೋಡಿ.
ಆ ಲೈನ್ ಫೋನ್.
ಅಲ್ಲಿ ಹೆಚ್ಚಿನಲ್ಲಿರು ಮಾತ್ರ ಬಲ್ಲ. Hi hi guys, welcome back. ಹಾ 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 ಅವಿಚ್ಚಿನ ನೋಡಿ ಕೂಗುದು.
ವಿಡಿಯೋ ನಿದ್ರೆ
ಹಾ, ಬಚ್ಚ ಮಲಗಿಸ್ತಾರಂತೆ ಅವರೇ. ನೋಡ ಎಷ್ಟು ಮಲಗಿಸ್ತಾರೆ ಅಂತ. ನೋಡಿ ಅಮ್ಮೇರ್ ಮಗಳನ್ನು. ಗೈಸ್, ಅವರು ವಿಡಿಯೋಗೆ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾರೆ ನೋಡಿ. ನಂಗೆ ಎಷ್ಟು ಬೈತಾರೆ ನೋಡಿ.
ಅಂದಪ್ಪೋ ನೀವು ಮಗಲ್ಲೇ.
ಮಗಳೆಲ್ಲಿ? ನೀವೆಂತ ಆಟ ಆಡಿಸುದು ಮತ್ತೆ ಮಗಳನ್ನು? ಹ? ಮಗಳನ್ನು ಆಟ ಆಡಿಸುದಂತೆ ನೋಡಿ ಹೇಗೆ ಆಟ ಆಡಿಸ್ತಾರೆ. ಗೊಬ್ಬ ಅವಳು ಅಲ್ಲ ಅಲ್ಲಿ ತೋರಿಸು. ಎಸ್ ಗೈಸ್, ಬೈ ಬಾಯ್, ನಾಳೆ ಸಿಗುವ. ಅಲ್ಲಲ್ಲ, vlog ಕಂಟಿನ್ಯೂ ಮಾಡ್ತಾರೆ ನಾಳೆ ಬೆಳಿಗ್ಗೆ ಕಂಟಿನ್ಯೂ ಆಗುತ್ತೆ, ಆಯ್ತಾ? ಬಾಯ್ ಬಾಯ್. ಎಸ್, ತೋಟಕ್ಕೆ ಹೋಗ್ತಾ ಇದ್ದೇನೆ. ಹಸ್ಬೆಂಡ್ ಆ ಕಡೆ ನೋಡ್ತಾ ಇದ್ದಾರೆ. ನಿಧಾನ ಹೋಗ್ತಿದ್ದೇನಲ್ಲ ಅದಕ್ಕೆ. ಇಲ್ಲಿ ಸ್ವಲ್ಪ ಸೊಳ್ಳೆ ಕಡಿಮೆ, ಅದಕ್ಕೆ ಇವತ್ತು ಈ ಸೈಡಿಗೆ ಬಂದಿದ್ದೇವೆ. ಮೊನ್ನೆ ಹೋದದಕ್ಕೆ ಬಂದಿಲ್ಲ. ಸ್ವಲ್ಪ ಮಳೆ ಬರ್ತುಂಟು, ಅದಕ್ಕೆ ರೈನ್ ಕೋಟ್ ಹಾಕೊಂಡು ಬಂದೆ. ನೀರ್ನ ರೈನ್ ಕೋಟ್ ಬುಕ್ಕ ಅವರ ರೈನ್ ಕೋಟ್ ಹಾಕಿದ್ದೇನೆ, ಅದಕ್ಕೆ ಅವರಿಗೆ ಬೆಚ್ಚ.
ಅಲ್ಲಿ ಬೇತರ.
ದೀಪುಜಿ ಎಂದಲ್ಲ ಪಾರಿ ಪೂಜಿ ಮಾರಾರೆ.
ಅಂತೀರಲ್ಲ ಬರ್ತದ ಬರಲ್ಲ ಬೆರಲ್ಲ ಬೆರಲ್ಲ ತುಕ.
ನಂಗೆ ಇವರ ಹತ್ರ ಇವರ ವಿಡಿಯೋ ಮಾಡುದು ಅಂತ ಹೇಳಿದ್ರೆ ನಂಗೆ ಸಾಕಾಗಿ ಹೋಗ್ತದೆ ಆಯ್ತಾ? ಹಾ.
ಅರಡಿ.
ನರ್ಸರಿಗೆ ಹೋಗಿ.
ಆಯ್ತು, ಒಂಜಿ ವಿಡಿಯೋ ಮಾಡ್ಕೊಲ್ಪ.
ಮನ್ಪುಗ ಮುರಾಣಿ ಪಂತನಾತ ತಂಜಿ ನರ್ಸರಿ ದೈಕ್ ಪೆಂಡಿಂಗ್ ಇತ್ತೆ. ಈ ಗಂಡ, ಓ ಗಂಡ, ಒಮ್ಮೆ ತಿರ್ಗು. ಹಾ, ಮತ್ತೆ ಎಲ್ರು ಹೇಗಿದ್ದೀರಾ? ಆ ಉಂಡ ವಿಡಿಯೋ ಅನ್ಪರಣ್ಣೊಂದು ಮಾಮಿಡ. ಎಸ್, ಎಂತ ಅಂತ ಹೇಳಿದ್ರೆ ಮಾ ಪೆರಪೆ ಎಂತ ಗೊತ್ತುಂಟಾ, ಇವತ್ತು ಜೀಗುಜ್ಜೆ ಪೋಡಿ ಮಾಡ್ಲಿಕ್ಕುಂಟು. ಮತ್ತೆ ವಿಡಿಯೋ ಮಾಡ್ತೇನೆ ಜೀಗುಜ್ಜೆ ಪೋಡಿ ಮಾಡೋದನ್ನ. ಎಲ್ಲ ಕಟ್ ಮಾಡಿ ಎಲ್ಲ ಇಟ್ಟಿದ್ದೇವೆ ಮನೆಯಲ್ಲೇ ಅದದ್ದು ಜೀಗುಜ್ಜೆ. ಸೊ ಮೊನ್ನೆ ನಾನು ವ್ಲಾಗಲ್ಲಿ ತೋರಿಸಿದ್ದೆ ಜೀಗುಜ್ಜೆ ಉಂಟು ಅಂತ. ಆ ಜೀಗುಜ್ಜೆಯ ಪೋಡಿ ಇವತ್ತು ಮಾಡ್ತಿದ್ದೇವೆ. ಗ್ಯಾಸ್ ಬೇರೆ ಖಾಲಿಯಾಗಿದೆ. ಗೋಬರ್ ಗ್ಯಾಸ್ ಉಂಟಾತ? ಇನ್ನೊಂದೆಂತ ಗೊತ್ತುಂಟಾ, ನಿಮಗೆ ಹೇಳಿಲ್ಲಲ್ಲ ನಾನು, ನಮ್ಮ ಮನೆಯಲ್ಲಿ ಸಿಲಿಂಡರ್ ಗ್ಯಾಸ್ ಕೂಡ ಉಂಟು, ಮತ್ತೊಂದು ಗೋಬರ್ ಗ್ಯಾಸ್ ಕೂಡ ಉಂಟು. ಗೋಬರ್ ಗ್ಯಾಸ್ ಅಂತ ಹೇಳಿದರೆ ಸಗಣಿಯಿಂದ ಮಾಡೋಂತ ಆತಾ, ಸಗಣಿಯಿಂದ ಪ್ಯೂರ್ ಗ್ಯಾಸ್ ಅದು. ಅದು ಹೇಗೆ ಮಾಡೋದು ಏನು ಎತ್ತ ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಮತ್ತೆಂತ ಗೊತ್ತುಂಟ, ಮೊನ್ನೆ ನಾನು ಅಂಗನವಾಡಿಗೆ ಹೋಗಿದ್ದೆ ಅಲ್ವಾ, ಅಂಗನವಾಡಿಗೆ ಹೋಗುವಾಗ ಇದು ಪುಷ್ಟಿದೆಲ್ಲ ಕೊಟ್ಟಿದ್ದಾರೆ. ಪುಷ್ಟಿದೆ ಅಂತ ಅಂಗನವಾಡಿ ಫುಡ್ ಮಗುವಿಗೆ. ಅದು ಕೆಲವರಿಗೆ ಹಿಡಿತದೆ, ಕೆಲವರಿಗೆ ಹಿಡಿಯುವುದಿಲ್ಲ. ಸೊ ನನ್ನ ಮಗಳಿಗೆ ಅದು ತುಂಬ ಇಷ್ಟ. ಅದನ್ನಾದರೆ ಫುಲ್ ಖಾಲಿ ಮಾಡಿ ತಿಂತಾಳೆ. ಅದಕ್ಕೆ ಬೆಲ್ಲ ಎಲ್ಲ ಕೊಡ್ತಾರೆ ನೋಡಿ, ಸ್ವಲ್ಪ ಸಿಹಿ ಇರ್ತದಲ್ವಾ. ಸೊ ಒಂದು ಸಜೆಷನ್, ಯಾರಾದರೂ ಮಕ್ಕಳಿರುವ ತಾಯಂದಿರು ಇದ್ದರೆ, ಎಂತ ತಪ್ಪು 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 ಎಂತ, ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ರೆ, ಅಂದರೆ ಅಂಗನವಾಡಿಯಿಂದ ಫುಡ್ ಸಿಕ್ಕಿತು ಅಂತ ಹೇಳಿದರೆ ಅದನ್ನು ವೇಸ್ಟ್ ಮಾಡಬೇಡಿ ಆಯಿತಾ. ಅದರಲ್ಲಿ ಎಷ್ಟು ಇಂಗ್ರೀಡಿಯೆಂಟ್ಸ್ ಉಂಟು, ಒಳ್ಳೆ ಪ್ರೋಟೀನ್ ವಿಟಮಿನ್ ಎಲ್ಲ ಉಂಟು ಅದರಲ್ಲಿ, ಫೈಬರ್ ಅಂತ ಅದೆಲ್ಲ ಉಂಟು. ನಾನೆಲ್ಲ ನೋಡಿ ಮಗುವಿಗೆ ಕೊಡ್ತಾ ಇದ್ದೇನೆ. ಸೊ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಕೂಡ ಸಣ್ಣ ಸಣ್ಣ ಮಕ್ಕಳಿದ್ರೆ ಕೊಡಿ, ತುಂಬ ಒಳ್ಳೆಯದು. ಮೊನ್ನೆಯಿಂದ ಅವಳ ಕೆಜಿ ಸ್ವಲ್ಪ ಜಾಸ್ತಿ ಆಗ್ತಾ ಉಂಟು ಅದು ತಿಂದ ನಂತರ. ಇಲ್ಲದಿದ್ದರೆ ಬರೀ ಅನ್ನ ಎಲ್ಲ ಕೊಡ್ತಿದ್ವಿ, ರಾಗಿ ಮನ್ನಿ ಅದೆಲ್ಲ ಕೊಡ್ತಾ ಇದ್ವಿ. ಈಗ ಅದನ್ನು ಕೊಟ್ಟ ನಂತರ ಸ್ವಲ್ಪ ಓಕೆ, ಸ್ವಲ್ಪ ದಪ್ಪ ಆಗ್ತಿದ್ದಾಳೆ ಅಂತ ಅನಿಸುತ್ತೆ. ಆದರೆ ನಾನೆಂತ ಮಾಡೋದು ಗೊತ್ತುಂಟಾ, ರಾಗಿ ಮನ್ನಿ ಮೊದಲಿಂದ ಕೊಡ್ತಿದ್ದೆ ಅಲ್ವಾ, ಒಂದು ವೇಳೆ ಹೀಟ್ ಆಗ್ಬೋದು ಅಂತ ಹೇಳಿ ಅದಕ್ಕೆ ರಾಗಿ ಮನ್ನಿಯನ್ನು, ಅಂದರೆ ರಾಗಿ ಹುಡಿ ಕೂಡ ಮಿಕ್ಸ್ ಮಾಡಿ ಆ ಅಂಗನವಾಡಿ ಫುಡ್ಡಿಗೆ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಕೊಡೋದು. ಅಂದರೆ ಬೆಲ್ಲ ಅವರೇ ಕೊಡ್ತಾರೆ, ಕಪ್ಪು ಬೆಲ್ಲ. ಸೊ ಅದನ್ನು ಹಾಕಿ ಕೊಡೋದು, ಅದು ಬೆಸ್ಟ್.
ದಾಲ ಬೇಲೇಜಿ ಬತ್ತಾಲು ವಿಡಿಯೋ ಪತೊಂಡಲು ಮೊಬೈಲ್ ವಿಡಿಯೋ ಕ್ಯಾಪ್ಚರ್ ಮಂತಲ್. ನಮ್ಮ ಮನೆಯಲ್ಲಿ ಬೈತಿದ್ರು ಹಾಗೆ ಇವರು ಬೈಯುದಿಲ್ಲ ನೋಡಿ, ಹೀಗೆ ಗುರಾಯಿಸುದು, ಹೀಗೆ ಗುರಾಯಿಸುದು.
ಟಾಸ್ಕ್ ಹತ್ತು ಕೆರೆಲ್ಲ ಕತ್ತಿ ಬತ್ತ.
ನಾನು ಇವ್ರ ಹತ್ರ ಹೇಳಿದ್ದು ಗೈಸ್, ಒಂದು ಟಾಸ್ಕ್ ಏನಾದ್ರು ಮಾಡುವ ವಿಡಿಯೋ ಅಂತ. ಇವರು ಬೇಡ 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 ಅಂತ ಹೇಳ್ತಾರೆ. ಪೋ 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 ಪೆರೆ ಪೆ ಉಂಟ್ಲೆ ಉಂದೆ ಉಂದೆ.
ಹೊರ ಪೆರೆಯೋಡಿ ಸೋಕಾವಡು ಆತೇನೆ ಪೆರೆದವಡು.
ಆಯ್ತು ನಕ್ಕುರುಂಡು.
ನಕ್ಕುರು ಪೂರ ಎಪ್ಪುಂಡು ನಕ್ಕುರು ಚರಂಟೆ.
ಈತನ ಬೇರೆ ಬೇಡ.
ಹಾ, ಪೂರ ಬೇರೆ.
ಆತು ಪೂರ ಆಪುಜಿ.
ಬೊಕ ಬತ್ತನೆ ಐತಿಕಿ ಏ ನೆಡ್ ಸೋಕ್ಯಾ ಪೆರೆಪ್ಪೆ ಐಡ್ ಸೋಕ್ಯಾ ಪೆರೆಪ್ಪೆ.
ನೀವು ಎಕ್ಸ್ಪೀರಿಯನ್ಸ್ ಇದು, ನಾನು ಕಲಿಯುವುದಷ್ಟೇ. ಗೊತ್ತಾಯ್ತಾ? ನೀವೊಂದು ಸಾಧಾರಣ ಎಷ್ಟು 20-25 ವರ್ಷ ಆಯ್ತು ನೀವು ಪಂತಿ ಇರ್ಲಿಕ್ಕೆ start.
Oppo Oppo.
ನಾನು ಈಗ ಸ್ಟಾರ್ಟ್ ಮಾಡಿದಷ್ಟೇ.
ಅಮ್ಮ.
ಅಷ್ಟೆಲ್ಲ ಇಲ್ಬೇಡಿ ನಮಗೆ. ಮತ್ತೆ ಮನೆಯಲ್ಲಿ ತೋಟ ಕೂಡ ಇಲ್ಲ, ಆದ್ರೂ ಕಲಿತಿದ್ದೇನೆ.
ಕೊಟ್ಟು ಜೀಲ್ದ ರೈನ್ ಕೊಟ್ಟು ಪಾಡೊಂದು ಪಂತಿರೆಪ್ಪಲ್.
ನಿಮ್ಮ ರೈನ್ ಕೋಟನ್ನು ನಾನು ಲಗಡಿ ಕೊಡ್ತೇನೆ ನೋಡಿ. ಇದು ನನಗೆ ಇನ್ನು ಕೊಡುದಿಲ್ಲ ನಿಮಗೆ, ಆಯ್ತಾ? ಓ ಗಂಡ.
ಒನ್ನ ಪನ್ನಡ ಅನ್ಪು.
ಹಾ, ಧರ್ಮಕ್ಕೆ ಎನ್ನ ಎನ್ನ ಅಮ್ಮೇರಿಂದ ಎಲ್ಲ ತೊಂದರೆ ನೀರು.
ಆರು ಅಂತ ಪಂತೀರ.
ಹ್ಮ್, ಅದು ಪೋಯಿನಾರು ಬರ್ತೀರಾ?
ಬರ್ರೆ ಅನ್ಕ.
ಆ ಅಮ್ಮೇರ ಸುದ್ದಿ ಇವತ್ತು ನೋಡಿ ಮುಂದೆ ಕೈಗೆ ತಾಗುಂಡು.
ಎಡ್ಡೆ ಅಡಿಸೆ.
ಮುಳ್ಳು.
ಕಂಗದ ಗುಂಡಿಗೆ ಬೂರ್ ಬನಂದಿ.
ನೋಡಿ, ಇಷ್ಟು ಇಷ್ಟು ಹುಲ್ಲು ತೆಗ್ದೆ.
ಇಶಿ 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 ಇಶಿ.
ಅವ ಅಂಚು ಪೋಡಿ ಇಷ್ಟು ಇಷ್ಟು ಮಾತ್ರ ಅದು ಇವತ್ತು ನೋಡಿ ಹೇಳುದು ಕಾಟಾಚಾರಕ್ಕೆ ಹುಲ್ಲು ತೆಗಿತಿದ್ದಾಳೆ ಅಂತ. ಪೆಲಕಾಯ್ದ ಮರೊಂಡು ಪೆಲಕಾಯ್ಜಾ?
ನಾರಾಯಣ ಸಪ್ಪಾಡಿ ಜೋಕ್ಲಿಗೆ ಮಾತ್ರ.
<laughs> ಎಂತೆಂತ ಎಂತೆಂತ? ಅದೊಂದು ಮುಂಚೆ ನೀವು ನೋಡಿರ್ಬೋದು, ಅದೇ ಹಲಸಿನ ಹಣ್ಣು ಇತ್ತು. ಹಲಸಿನ ಹಣ್ಣಿನ ಕೆಳಗೊಂದು ಬೋರ್ಡ್ ಹಾಕಿದ್ರು, ಇದು ನಾರಾಯಣ ಸಪ್ಪಲ್ಲರಿಗೆ ಸಂಬಂಧಪಟ್ಟವರಿಗೆ ಮಾತ್ರ. ಸಂಬಂಧಪಟ್ಟಲ್ಲ, ನಾರಾಯಣ ಸಪ್ಪಲ್ಯರ ಮಕ್ಕಳಿಗೆ ಮಾತ್ರ ಸಂಬಂಧಪಟ್ಟದಂತ ಹಾಕಿತ್ತು. ಇವರ ತಂದೆ ಹೆಸರು ಕೂಡ ಅದೇ ಅಲ್ವಾ? ಅಂದ್ರೆ ನನ್ನ ಮಾವನ ಹೆಸರು ಅದೇ ಅಲ್ವಾ? ಅದಕ್ಕೆ ಅವ್ರು ಹೇಳುದು, ಎಲ್ಲಿ ಹಲಸಿನ ಹಣ್ಣು ಇದ್ರು ಕೂಡ ಇದು ನಾರಾಯಣ ಸಪಲ್ಯರ ಮಕ್ಕಳಿಗೆ ಮಾತ್ರ ಅಂತ ಹೇಳ್ತಿದ್ರು. ಇವರಿಗೆ ತುಂಬ ಜನ ಪೋಸ್ಟರ್ ಎಲ್ಲ ಕಳಿಸಿದ್ರು ಆತಾ. ತುಂಬ ಜನ ಪೋಸ್ಟರ್ ಎಲ್ಲ ಕಳಿಸಿದ್ರು ಇವರಿಗೆ. ನಾನು ಕೂಡ ಕಳಿಸಿದ್ದೇನೆ. ಆ ಫೇಸ್ಬುಕ್ಕಲ್ಲಿ ತುಂಬ ವೈರಲ್ ಆಗ್ತಿತ್ತು ಅದು ಪೋಸ್ಟ್. ಮತ್ತು ತುಂಬ ಜನ ಹೊಸ ವ್ಯೂವರ್ಸ್ ಇದ್ದೀರಲ್ವ, ಅವರಿಗೆ ಒಂದು ಇನ್ಫಾರ್ಮೇಷನ್ ಇರಲಿ ಅಂತ. ಒಂದು ವೇಳೆ ಹೇರ್ ಆಯಿಲ್ ಉಂಟು ಅಂದರೆ ನನ್ನ ಅಮ್ಮನೇ ತಯಾರಿಸ್ತಾರೆ ಮನೆಯಲ್ಲಿ, ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಅಂತ. ಸೊ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಹಾಕಿ. ಅಥವಾ ಏನು ನಿಮಗೆ ಒಂದು ವೇಳೆ ಫೋನ್ ನಂಬರಲ್ಲಿ ಬೇಡ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಹಾಕ್ಬೋದು. ನಾನು ಮನೆಯಿಂದ ಅಮ್ಮ ಮಾಡ್ತಾರೆ, ನಂತರ ಇಲ್ಲಿ ಬಂದು ಎಲ್ಲ ಪ್ಯಾಕಿಂಗ್ ಮಾಡಿ ನಾನು ಕೊರಿಯರ್ ಎಲ್ಲ ಮಾಡೋದು ನಾನೇ. ಸೊ ಒಂದು ವೇಳೆ ಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಮೆಸೇಜ್ ಹಾಕಿದರೆ ಸಾಕು, ಮತ್ತು ನಾನು ರಿಪ್ಲೈ ಮಾಡ್ತೇನೆ. ಮತ್ತು ನಿಮಗೆ ಬೇಕಿದ್ದರೆ ಎಷ್ಟು ಬಾಟಲ್ ಆಯಿಲ್ ಬೇಕು ಅಂತ ತುಂಬ ಜನ ಕೇಳಿದರೆ, ಅದರ ರೇಟ್ ಎಷ್ಟು ಅಂತ ಕೇಳಿದ್ರಿ. 170 ರುಪೀಸ್ MRP ಅದರದ್ದು. ಯಾಕೆ ಅಷ್ಟು ರೇಟ್ ಅಂತ ಹೇಳಿ, ಅದು 100 mlಗೆ 170 ರುಪೀಸ್. ಯಾಕೆ ಅಷ್ಟು ರೇಟ್ ಅಂತ ಹೇಳಿದರೆ ಅದರಲ್ಲಿ ಒಂದು 7-8 ಬಗೆಯ ಇಂಗ್ರೀಡಿಯೆಂಟ್ಸ್ ಇದೆ. ನಿಮಗೆ ಒಂದು ವೇಳೆ ಜಾಸ್ತಿ ಮಾಹಿತಿ ಬೇಕು ಅಂತ ಹೇಳಿದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೇನೆ ನಾನು. ಅದು ಯಾವುದಕ್ಕೆಲ್ಲ ಯೂಸ್ ಅಂತ ಹೇಳಿದರೆ ಹೇರ್ ಫಾಲ್ಗೆ ಆಗಿರ್ಬೋದು, ಡ್ಯಾಂಡ್ರಫಿಗೆ ಆಗಿರ್ಬೋದು, ಬ್ಲ್ಯಾಕ್ ಹೇರ್ ಅಂದರೆ ತುಂಬ ಜನರಿಗೆ ವೈಟ್ ಹೇರ್ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅದು ಬ್ಲ್ಯಾಕ್ ಆಗುತ್ತೆ. ಅಂದರೆ ಅದರಲ್ಲಿ ಭೃಂಗರಾಜ್ ಇರೋದ್ರಿಂದ ಅದು ಬ್ಲ್ಯಾಕ್ ಹೇರ್ ಆಗುತ್ತೆ. ಮತ್ತು ಡ್ಯಾಂಡ್ರಫಿಗೆ ಅದರಲ್ಲಿ ಬಿಳಿ ದಾಸವಾಳ ಹಾಕ್ತೇವೆ, ಮತ್ತು ನೆಲ್ಲಿಕಾಯಿ ಆಗಿರ್ಬೋದು. ಹೀಗೆ ಸಾಧಾರಣ ಒಂದು 8ರಿಂದ 9 ಇಂಗ್ರೀಡಿಯೆಂಟ್ಸ್ ಆ ಒಂದು ಆಯಿಲಲ್ಲಿದೆ. ಮತ್ತು ಪ್ಯೂರ್ ಕೊಕೊನಟ್ ಆಯಿಲಿಂದ ತಯಾರಿಸ್ತೇವೆ, ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, 100% ನ್ಯಾಚುರಲ್ ಆಗಿದೆ. ಸೊ ಹೊಸ ವ್ಯೂವರ್ಸಿಗೋಸ್ಕರ ಹೇಳಿರುವಂಥದ್ದು ಇದು. ತುಂಬ ಜನ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಆಲ್ಮೋಸ್ಟ್ 5000 ಪ್ಲಸ್ ಕಸ್ಟಮರ್ಸ್ ಇದ್ದಾರೆ ಇದಕ್ಕೆ. First 5000 above bottles hair oil sale ಆಗಿದೆ ಆಲ್ಮೋಸ್ಟ್. ಅಂದರೆ ನಾವು ಸ್ಟಾರ್ಟ್ ಮಾಡಿ ಎಷ್ಟು 7 to 8 month ಆಯಿತು ಸ್ಟಾರ್ಟ್ ಮಾಡಿ. ಒಳ್ಳೆ ರಿಸಲ್ಟ್ ಬರ್ತಾ ಉಂಟು ಅಂತ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಸೊ ಒಂದು ವೇಳೆ ನಿಮಗೂ ಬೇಕು ಅಂತ ಇದ್ದರೆ ನನಗೆ ಮೆಸೇಜ್ ಹಾಕಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ, ನಾನು ನಿಮಗೆ ಕಳಿಸಿ ಕೊಡ್ತೇನೆ. ಓಕೆ, ಓಡಿ ಓಡಿ. ಇನ್ನೊಂದು ಕಟ್ಟ ಉಂಟು ತಗೊಂಡೋಗ್ಲಿಕ್ಕೆ. ಮನೆಯಲ್ಲಿ ಎಷ್ಟು, 5 ದನ, ಐದು ದನ ಉಂಟು. ಇನ್ನಿಷ್ಟು ಉಂಟು ನೋಡಿ. ಹೇಳುದು ಕೃಷಿ ಅಂತ ಅಷ್ಟು ಕಷ್ಟ ಅಲ್ವಾ? ದನ ಬೇಕು, ದನದ ಆರೈಕೆ ಬೇಕು, ದನಕ್ಕೆ ಹುಲ್ಲು ಬೇಕು, ದನಕ್ಕೆ ಫುಡ್ ಅದು ಇದು ಅದನ್ನು ಕ್ಲೀನ್ ಮಾಡಬೇಕು. ಪಾಪ ಎಷ್ಟು ಕಷ್ಟ ಅಲ್ಲ ಇದೆಲ್ಲ. ಪಾಪ ಅತ್ತೆ ಮಾಡ್ತಾರೆ, ಇವರು ಹುಲ್ಲು ತಕೊಂಡು ಹೋಗ್ತಾರೆ, ಮತ್ತು ಅತ್ತೆ ಎಲ್ಲ ದನದ ಕೆಲಸ ಎಲ್ಲ ಅತ್ತೆ ಮಾಡ್ತಾರೆ, ಮತ್ತು ಭಾವ ಸಹ ಮಾಡ್ತಾರೆ.
ಆದರೆ ಒಂದು ಈ ಯಾರ್ಯಾರೋ ಅಂಡ್ರಲ್ಲಿ ಕೆಲಸ ಮಾಡೋದಕ್ಕಿಂತ ಇದು ಬೆಟರ್. ಸ್ವಲ್ಪ ಕಷ್ಟ ಇದ್ರೂ ಪರವಾಗಿಲ್ಲ, ನಿಯತ್ತಿನ ಕೆಲಸ, ಮತ್ತು ಯಾರ ಹಂಗಿಲ್ಲ, ನಾವೇ ಓನರ್. ಹಾಗೆ ಅಲ್ಲ ಇದು ಕೆಲಸ, ನಮಗೆ ಬೇಕಾದಾಗ ಮಾಡ್ಬೋದು, ಬೇಕಾದಾಗೆ ಮಾಡ್ಬೋದು. ಅದು ಬಿಟ್ಟು ನಾವು ಯಾರ್ದೋ ಅಂಡ್ರಲ್ಲಿ ಕೆಲಸ ಮಾಡಿದರೆ ಖಂಡಿತ ಇದು ಓನ್ <laughs> ಬೆಟರ್. ಮತ್ತು ಹೆಲ್ದಿ ಆಗಿರಲಿಕ್ಕೆ ಕೃಷಿ ಬೆಸ್ಟ್, ಅದು ಮಾತ್ರ ಗೊತ್ತಾಯ್ತು ನನಗೆ. ಈಗ ಯಾಕೆ ಹೆಲ್ದಿ ಆಗಲಿಕ್ಕೆ ಕೃಷಿ ಬೆಸ್ಟ್ ಅಂತ ಹೇಳಿದರೆ, ಈಗ ಹುಲ್ಲು ಕಡಿಯುವಾಗ ಕೂತ್ಕೊಳ್ಬೇಕಾಗತ್ತೆ, ಅದೊಂದು ಎಕ್ಸಸೈಸ್ ಆಗುತ್ತೆ. ಮತ್ತು ತೋಟದ ತನಕ ನಡ್ಕೊಂಡು ಹೋಗಬೇಕು, ಅದೊಂದು ಎಕ್ಸಸೈಸ್. ಮತ್ತು ಅದು ಇದು ಅಂತ ಕೆಲಸ ಮಾಡಬೇಕು, ಹುಲ್ಲು ತಕೊಂಡು ಹೋಗಬೇಕು, ಭಾರ ಇರುತ್ತೆ, ಅದು ಒಂದು ಎಕ್ಸಸೈಸ್. ಸೊ ಹೆಲ್ದಿ ಆಗಿರಲಿಕ್ಕೂ ಕೃಷಿ ಬೆಸ್ಟ್. ಮತ್ತು ಏನು ಸ್ವಾಭಿಮಾನದಿಂದ ಬದುಕೋದಕ್ಕೂ ಕೂಡ ಕೃಷಿ ಬೆಸ್ಟ್. ಏನಂತೀರಾ? comment ಮಾಡಿ. ನನಗೆ ಒಂದೇ ಒಂದು ಬೇಜಾರಾಯಿತಾ, ತುಂಬ ಜನ vlog ನೋಡ್ತೀರಾ, ಬಟ್ comment ಮಾಡೋದಿಲ್ಲಲ್ಲ ನೀವು. <laughs> comment ಮಾಡಿ, ಯಾಕಂತ ಹೇಳಿದರೆ ನಾನು ಹೇಗೆ vlog ಮಾಡ್ತಿದ್ದೇನೆ ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು comment ಮಾಡಿದ್ರೇ ಗೊತ್ತಾಗೋದು. ಕೆಲವರು ಹಾಕ್ತಾರೆ, ಹಾರ್ಟ್ ಎಲ್ಲ ಹಾಕ್ತಾರೆ, ನೈಸ್ vlog ಅಕ್ಕ ಅಂತ ಹೇಳ್ತಾರೆ. ಸೊ ನೀವು ಸಹ ಏನಾದರೂ comment ಹಾಕಿ, ಆಗ ನನಗೆ ಓಕೆ ರೀಚ್ ಆಗ್ತಾ ಉಂಟು ಅಥವಾ ನೋಡ್ತಿದ್ದಾರೆ, ಇಷ್ಟ ಆಗ್ತಾ ಉಂಟು, ಅದೆಲ್ಲ ಗೊತ್ತಾಗುತ್ತೆ. ಸೊ ಆದಷ್ಟು comment ಮಾಡಿ ಗೈಸ್. ಮತ್ತೆ ಮತ್ತೆ ಎಂತ ಆಯಿತು ಅಷ್ಟೇ. ಇನ್ನು morning to evening full day vlog ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಇನ್ನು ಅದೇ ಅವರೆಲ್ಲ ಸೆಟ್ ಆಗಬೇಕಲ್ಲ, ಸೆಟ್ ಆಗಿದ್ದಾರೆ. ಬಂದರು ನೋಡಿ, ಬಂದರು. ಪಕ್ಕಾ ಕೃಷಿಕ. Cut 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 cut.
ಆಯ್ತು.
ಕಲಿಯುವುದಲ್ಲ, ನೀ ಎಂತ ಹೇಳ್ಬಾರ್ದು. ಅದರಲ್ಲಿ ಮುಳ್ಳುಂಟು.
ಮುಳ್ಳು ಕೈ ಟಿಪ್ಪಂದು ಕೈ ಟಿಪ್ಪು.
ಮುಳ್ಳು ಉಚ್ಚಿದ ಮುಳ್ಳು.
ವಿಜಯ್ ಕವಿತಾ ಓಲಿತ್ತ ಓಡೆತ್ಯ.
ಪರವಾಗಿಲ್ಲ, ಒಳ್ಳೆ ಕೆಲಸ.
ಪೆತ್ತ ತಿನ್ನುವ ಆತ ಈ ಪೇರೆ ನನ್ನ ಮನೆ ಬೂರ್ನಿತ್ತೇವು.
ಯಾನ್ ಪೇರೆಂಡ ಪೆತ್ತ ಜಾಸ್ತಿ ತಿಂತು.
ಉಂದಪ್ಪ.
ಇದು ಈತೇನೆ ಯಾನ್ ಎನ್ನ ಕೂಡ ಒಂಜೆಟ್ಟೆ.
ಬೊಕೇರು. ಹಾ ಒಂಜೆಟ್ಟೆ ನನ್ನ ಪೀರೋರ ಬರ್ರಜ್ಜಿ.
ಇದು ಕೊನೆ ರಾತ್ರಿ.
ಇಲ್ಲದ ಪತ್ತರ್ರೆ.
ನನ್ನ ಗಂಡ ಸಪೋರ್ಟ್ ಮಾಡೋದು ಒಂದೇ ನೋಡಿ, ವಿಡಿಯೋನು ಮಾಡ್ತಾರೆ, ಅದು ಕೂಡ ನಾನು ಕೆಲಸ ಮಾಡೋದು ಮಾತ್ರ, ಬೇರೆ ಮಾಡುದಿಲ್ಲ.
ನೀನು ಬೆನ್ಪಾರೆ ಖುಷಿ ಆಪುಂಡು.
ಒಂದು ಒಂದು ವಿಷಯ ನಿಮಗೆ ಗೊತ್ತುಂಟಾ? ಆಫ್ ಮನ್ಪೊಚ್ಚಿ ಇಜ್ಜಿಜ್ಜಿ ಸರಿತ ಪನ್ಪುಂಡು ಇನ್ನದಲ್ಲ ಬ್ಯಾಡ್ ಬಂದ್ಪುಜಿ. ಎಂತ ಗೊತ್ತುಂಟು? ಒಂದು ವಿಷಯ ಗೊತ್ತುಂಟ ನಿಮಗೆ? ನನ್ನ vlog ಇದು ಲಿಂಕ್ share ಕೂಡ ಮಾಡುದಿಲ್ಲ. ನಾನು ಅವರ ಮೊಬೈಲಲ್ಲಿ ಹೋಗಿ ಸ್ಟೇಟಸ್ ಹಾಕ್ಬೇಕು ಒಂಥರ.
ಛೇ ಛೇ, ಇಂಚ ಯಾರಲ್ಲಿ ಇತ್ತು ಇಂಚಿನ ಪರಿಸ್ಥಿತಿ ಬರ್ರೆ ಅಲ್ಲಿ ಇತ್ತು.
ಮಲ್ಲೆಜ್ಜಿ.
ಯಾವ ತುಕ ಈ ದಿನಾಗ.
ಇದು ನನ್ನ ಚೈಲ್ಡ್ಹುಡ್. ಇವತ್ತಿನ vlog ಇಷ್ಟೇ ಗೈಸ್, ಆದರೆ ಕಂಟಿನ್ಯೂ ಮಾಡ್ತೇನೆ. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ, ಇನ್ನು ಕೂಡ subscribe ಮಾಡಿ ಅಂತ ಹೇಳಿ, subscribe ಮಾಡಿ ಅಂತ ಹೇಳ್ತಾ, ಸೊ ನಾಳೆ ವಿಡಿಯೋ ಸಿಗೋಣ. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.